ಜಗತ್ತಿನೊಳಗ ಭೋಗದೊಳಗ ಬರದಿದ್ದು ತಪ್ಪಿಸುವಂತದ್ದು.
ಹಾ ಹಾ.
ನನ್ನ ಮನ್ಯಾಗ ಕೋಟಿ ಹಣ ಅದ.
ಹೌದು.
ಏ ಈ ಕೋಟಿ ರೊಕ್ಕ ತಗೋರೋ ನಂದು ತಪ್ಪಿಸ್ರಂದ್ರ ರೊಕ್ಕದಿಂದ ತಪ್ಪುದಲ್ಲ.
ಹಾ ಹಾ.
ಒಂದ್ 10 ತೊಲಿ ಬಂಗಾರ ಹಾಕ್ತೀನಿ ಬಿಡು ಯಮರಾಜ ಅಂದ್ರೆ ಬಿಡ್ಲಾಕ ತಯಾರಿಲ್ಲ.
ಹೌದು ಹೌದು.
ಏ ನಂದು ಒಂದ್ 100 ಎಕರೆ ಜಮೀನದೊಳಗ ಒಂದ್ 20 ಎಕರೆ ನಿನ್ನ ಹೆಸರಲ್ಲೇ ಮಾಡ್ತೀನಿ ಬಿಡು ಅಂದ್ರೆ ಬಿಡ್ಲಾಕ ತಯಾರಿಲ್ಲ.
ಹಾ ಹಾ.
ಆಸ್ತಿ ಅಂತಸ್ತ ಸಿರಿ ಸಂಪತ್ತ ಬಂಧು ಬಾಂಧವರು ಯಾರಿಂದಲೂ ತಪ್ಪಿಸೋದ ಸಾಧ್ಯವಿಲ್ಲ.
ಹೌದು.
ತಪ್ಪಿಸಲಾಕ ಒಬ್ಬನೇ ಒಬ್ಬ, ಅದು ಗುರುವಿನಿಂದ ಮಾತ್ರ ಸಾಧ್ಯದ.
ಹಾ ಹಾ.
ಎಂತ ಗುರು?
ಎಂತ ಗುರುರಿಪ್ಪ?
ಸ್ತೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುವಿನಿಂದ. ಅದಕ್ಕೆಲ್ಲ ಹೇಳಿದ್ರು ಒಂದು ಮಾತ.
ಹಾ ಹಾ. ಏನ್ ಹೇಳ್ತಾರಿಪ್ಪ?
ಶ್ರೀ ಗುರು ವಚನೋಪದೇಶವನ್ನಾಲಿಸಿದಾಗ ಲಹುದು ನರನಿಗೆ ಮುಕ್ತಿ ಅಂತ ಹೇಳ್ಯಾರ.
ಹಾ ಹಾ.
ಶ್ರೀ ಗುರು ಅಂದ್ರೆ ಯಾರು?
ಯಾರಿಪ್ಪ?
ಜನನ ಮರಣದ ಭವಬಾಧಿಯ ಚಕ್ರವನ್ನ ಬಿಡಿಸಿ ನಮ್ಮ ಆತ್ಮದೊಳಗಿರ್ತಕ್ಕಂಥ ಅಜ್ಞಾನದ ಕತ್ತಲೆಯನ್ನು ಹೊರಗೆ ಹಾಕಿ ಜ್ಞಾನದ ದೀಪ ಬೆಳಗಿಸಿ ನಮ್ಮನ್ನು ಉದ್ಧಾರ ಮಾಡ್ತಕ್ಕಂಥ ಶಕ್ತಿ.
ಹಾ ಹಾ. ಹೌದು.
ಯಾವುದೇ ಆಸ್ತಿ ಅಂತಸ್ತು ಸಿರಿ ಸಂಪತ್ತಕ್ಕೆ ಮೆಚ್ಚಿ ಆಶೀರ್ವಾದ ಮಾಡೋ ಗುರು ಅಲ್ಲ.
ಹಾ ಹಾ.
ನಿಸ್ವಾರ್ಥದಿಂದ ಭಕ್ತರಿಗಾಗಿ ಯಾವ ದುಡಿತನ ಅವನಲ್ಲಿ ಅಂತ ತಾಕತ್ತು ಇರ್ತದ.
ಹೌದು.
ಅಂತ ತಾಕತ್ತು ಇದ್ರೆ ಅಲ್ಲಿ ಬಯಲಾಗ್ತದ.
ಹಾ ಹಾ.
ನೀವು ಅನ್ಬಹುದು ಈ ನಮ್ಮ ಹಾಲಾಳ ಸರ್ ಅಂತವ್ರು, ಅಥವಾ ನಮ್ಮ ಕಾಸು ಡ್ರೈವರ್ನಂತವ್ರು,
ಏನ್ ಅನ್ಬೋದ್ರಿಪ್ಪ ಇವರು? ಹಾ ಹಾ.
ಮುತ್ಯಾನೋ ನಮ್ಮಂಗ ತಾಯಿ ತಂದೆ ಹೊಟ್ಟಿದಿಂದ ಹುಟ್ಟ್ಯಾನ. ಸ್ವಲ್ಪ ಲಕ್ಷ್ಯ ಕೊಡ್ರೆ, ಮುತ್ಯಾನು ತಾಯಿ ತಂದೆ ಹೊಟ್ಟಿಯಿಂದ ಹುಟ್ಟ್ಯಾನ, ನಮ್ಮಂಗೆ ಊಟ ಮಾಡ್ತಾನ, ನಮ್ಮಂಗೆ ನೀರು ಕುಡಿತಾನ, ನಮ್ಮಂಗೆ ತಿರುಗಾಡ್ತಾನ, ನಮ್ಮಂಗೆ ಮುಂಜಾನೆ ಎದ್ದು ಹೋತಾನ, ನಮ್ಮಂಗೆ ಜಳಕ ಮಾಡ್ತಾನ.
ಹಾ. ಹೌದು.
ಹಾ, ನಮ್ಮಂಗೆ ಅವ ಅದಾನ. ಕರೆ ನಮಗೂ ಅವನಿಗೆ ಏನು ವ್ಯತ್ಯಾಸ ಅದ? ಹಿಂಗ ಅನ್ಬಹುದಲ್ರಿ, ಅದಲ್ರಿ ಗೌಡ್ರ?
ಹಾ ಹಾ.
ಅಂದ್ರ ಮಹಾಪಾಪ ಅದ, ಅಂದ್ರ ಮಹಾಪಾಪ ಅದ.
ಹೆಂಗ್ರಿಪ್ಪ?
ನಾ ಇದ್ದಿಂದೇ ಇದ್ದಂಗಂತೀನಿ ಕರೆ ನನಗೆ ಹಂಗ ಮಹಾಪಾಪ ಅದಾತಿವ ಹಾಲಳ ಮಾಸ್ತರ್ ಕೇಳಬಹುದು. ಈಗ ಇವನು ಸಣ್ಣವಲ್ಲ, ನೂರಾರು ವಿದ್ಯಾರ್ಥಿಗಳಿಗೆ ವಿದ್ಯೆಯನ್ನ ಬೋಧನೆ ಮಾಡ್ತಕ್ಕಂಥ ಇವನು ಒಬ್ಬ ಗುರುನೇ.
ಹಾ. ಹಾ ಹಾ. ಹೌದು.
ಒಬ್ಬ ಹೈಸ್ಕೂಲ್ ಮಾಸ್ತರ ನನ್ನಂತ ಹೇಳ್ತಾನಂದ್ರ ಅಟ್ಟ ಸಲ ಅವ ಹೆಂಗ ನಂಬತಾನ?
ಹಾ ಹಾ.
ನಮ್ಮಂಗೆ ಅದಾನ, ಮತ್ತ ನಮ್ಮಂಗೆ ಇದ್ದವನಿಗೆ ನಮ್ಮಂಗೆ ಅದಾನ ತಲ್ಲಕ ಪಾಪ ಯಾಕೆ ಬರ್ತದತ್ತ ನೀವು ಹಿಂಗನ್ನಬಹುದು.
ಹೌದು.
ನಿಮಗೆ ಹಾಲಾಳ ಮಾಸ್ತರ್ಗೆ ಒಂದು ತಿಳಿವಂಗ ಒಂದು ಮಾತು ಹೇಳೋದದ.
ಏನ್ ಹೇಳ್ತೀರಿಪ್ಪ?
ತಿಳಿವಂಗ, ಇವರಿಗೆ ತಿಳಿವಂಗ.
ಹಾ ಹಾ.
ಹೆಂಗದ? ನಾವು ಉಣ್ತೀವಿ, ನಾವು ತಿತ್ತೀವಿ, ಹೌದಾ?
ಎದ್ದ ಬಿಟ್ಟಿರ್ತಾಳ್ರಿ ಅವರು.
ಇಲ್ಲ ಎದ್ರೆ ಗಾವ್ ಹಾಕದ ನಮಗೂ, ಕೂತ್ರೆ ಗಾವ್ ಆಗಲ್ದಿದು.
ಹಾ ಹಾ. ಹಾ.
ಹಾ, ಈಗ ನಾವು ತಾಯಿ ತಂದೆಯಿಂದ ಹೊಟ್ಟೆ ಹುಟ್ಟಿವಿ, ನಾವು ಉಣುತ್ತೀವಿ, ತಿತ್ತೀವಿ.
ಹೌದು ಹೌದು.
ಇಲ್ಲಿ ಕುರ್ಚಿ ಮೇಲೆ ನಮ್ಮ ಸಾಹೇಬರು ಕೂತಾರಲ್ಲಿ.
ಹೌದ್ರಿಪ್ಪ, ಪೊಲೀಸರು ಕೂತಾರೆ.
ಅವರು ನಮ್ಮಂಗ ತಾಯಿ ತಂದೆ ಗರ್ಭದಿಂದ ಹುಟ್ಟ್ಯಾರ, ನಮ್ಮಂಗೆ ಉಂಡಾರ, ತಿಂದಾರ, ಎಲ್ಲ ಮಾಡ್ಯಾರ. ಹೌದಾ?
ಹೌದು ಹೌದು.
ಏನೋ ಒಂದು ಕಾಸು ಡ್ರೈವರ್ ತಪ್ಪು ಮಾಡ್ಯಾನ. ತಪ್ಪು ಮಾಡಿ ಸಾಹೇಬ್ರ ಸ್ಟೇಷನ್ ಮುಂದೆ ಹೋಗಿ, ಸಾಹೇಬ್ರ ನಾವು ನೀವು ಒಂದೇ ಅದೀವಲ್ಲ ಅಂತ ಹಿಂಗಂದ್ರ ನಮ್ಮ ತೊಗಲು ಉಳಿದಿತ್ತ ಸಾಹೇಬ್ರ ಕೈಯಾಗ?
ಹಾ,
ಆ ಅನ್ನಲ್ಲ. ಸ್ಟೇಷನ್ ಮುಂದೆ ಹೋಗಿ ನಿಂತ್ಕೆರೆ ಏನ್ರ ಒಂದ್ ತಪ್ಪು ಮಾಡ್ಕೆರೆ ಹೋಗಿ ನಿಂದ್ರ, ಸಾಹೇಬ್ರ ನಮಗ್ ಅಲ್ಲ, ಹಾ ನಾವು ನಿಮ್ಮಂಗೆ ಇದೀವಿ, ನೀವು ನಮ್ಮಂಗೆ ಇದೀರಿ ಸಾಹೇಬ್ರ ಅತ್ತ ಹಿಂಗ ಒಮ್ಮೆ ಸುಮ್ಮ ಜರ ಟೆಸ್ಟ್ ಮಾಡಿ ನೋಡಲ್ಲ.
ಅವ್ರು ಡ್ರೈವರ್
ಸ್ಟೇಷನ್ ಮುಂದೆ ಹೋಗಿ
ಲಾಟಿ ಇದ್ರಿ ಮೊದಲೀಗ ಪೈಪ್ ಅದಾವತಾರ ಅವರು.
ಹ್ಯಾಂಗ ಪೈಪಲ್ಲೇ ಬಡಿತಾರ ಮುಕ್ಕುಳಿ ಮೇಲೆ, ತೊಗಲನ್ನೇ ಬಿಡಬೇಕು. ಹಾ, ಯಾಕೆ ಉದಾಹರಣೆ ಕೊಡಬೇಕಾಗ್ಯದ?
ಯಾಕ್ರಿಪ್ಪ, ಯಾಕೆ ಕೊಡಕತ್ತೀರಿ?
ಇದರಂತೆ ಅವರು ಸಾಹೇಬರು ನಮ್ಮಂಗೆ ಇದಾರ, ಅವರು ನಮ್ಮಂಗೆ ಇದಾರ, ನಾವು ಅವ್ರಂಗೆ ಇದೀವಿ.
ಏನ್ರಿಪ್ಪ? ಹೌದು ಹೌದ್ರಿ.
ಅವರು ಆ ಹುದ್ದೆದ ಮೇಲೆ ಕೂಡಬೇಕಾದ್ರ ಅವ್ರದೇ ಆಗಿರ್ತಕ್ಕಂಥ ಒಂದು ಶಿಕ್ಷಣವನ್ನು ಮುಗಿಸಿ ಅವ್ರದೇ ಆಗಿರ್ತಕ್ಕಂಥ ಕೆಲವೊಂದು ಷರತ್ತುಗಳು ಇರ್ತಿರ್ತಾವ.
ಏನ್ ಮಾಡ್ಯಾರಿಪ್ಪ? ಹೌದು ಹೌದು. ತರಬೇತಿಯನ್ನು ಮುಗಿಸಿ.
ಹಾ, ಈ ಸದ ಫಿಸಿಕಲ್ ಅಂತ ಇರ್ತಿರ್ತದ.
ಹೌದು ಹೌದು. ಆ ಫಿಸಿಕಲ್ದಾಗ ಮೇನ್ ಹೈಟ್ ಇರ್ತದ್ರಿಪ್ಪ.
ನಾ ಹೈಟ್ ಇಲ್ಲ ಚಂತನ ಹೈಟ್ ತಂದು ಹಾಸ್ತ ಹಂಗ ನಮಕ.
ಇವ್ರ ಕಣ್ಣಾಗ ಅದೇ ಕಾಣಿಸ್ತಾವ್ರಿ, ಬರೀ ಹೈಟೆ.
ಇಲ್ಲ ಇವರು
ಅದು ಏನ ಅಂತಾರಲ್ಲ, ಆ ಗಾಯ ಆದ ಜಾಗಕ್ಕೆ ಚಂತನ ಬಂದು ನೊಣ ಕೂತಂಗ ಮಾಡ್ಲಕತ್ತ ಇವ.
ನೊಣನೆ ಮಾಡಿಬಿಟ್ರಿ ಅವ್ರಿಗೆ.
ಅಲ್ಲ, ನೀವು ನೋಡ್ರಿ ಮುದ್ದಮ್ಮ, ಮನುಷ್ಯಾಗ ಎಲ್ಲಾರ ಗಾಯ ಆಗಿರ್ಬೇಕು, ಎಲ್ಲ ತೌಲಿ ಬಿಡ್ತಾವ.
ಹಾ ಹಾ.
ಎಲ್ಲಿ ಗಾಯ ಇರ್ತಾವ ಅಲ್ಲೇ ಬಂದು ನೊಣ ಕಡಿತಿರ್ತಾವ.
ಈಗ ಸರ್ ನೊಣನೆ ಅಂದ್ರೇನ್ರಿ?
ಹಾ, ಅಲ್ಲ ಅವ್ರಿಗೆ ನೊಣ ಅನ್ನಲ್ಲ, ಅಲ್ಲ ಹಂಗ ಆಯ್ತತ್ತ ನೋಡು, ಹೈಟ್ ಬೇಕತ್ತ. ಅಲ್ಲ ಬರೀ ಹೈಟ್ ಇದ್ರೆ ನಡೀತದ, ಛಾತಿನೂ ಬೇಕೇ ಅಲ್ಲ.
ಇಲ್ಲ
ಅಲ್ಲ ನೀವು ಹೈಟು ನೋದ್ರಿ ಛಾತಿನೂ ಅದ್ರಿ, ಯಾಕ ನೋಡಮ್ಮ ಆಗ್ಬೇಕ್ರಿ?
ಇಲ್ಲ, ನಾವು ಮಾಸ್ತರ್ ಆಗಿವ ಅದಕ್ಕೆ.
ಅಲ್ಲ ಮಾಸ್ತರ್ ಆಗೋದಕ್ಕಿಂತ ಮೊದಲು ಆಗ್ಬೇಕ್ರಿ. ಇಲ್ಲ, ಅವರು ಹೆಂಗ ಅವ್ರದೇ ಆದಂತ ಒಂದು ಹುದ್ದೆಯನ್ನು ಗಳಿಸಬೇಕಾದ್ರೆ ಅವ್ರದೇ ಆಗಿರ್ತಕ್ಕಂಥ ಒಂದು ತರಬೇತಿಯನ್ನು ಮುಗಿಸಿ ಆ ಸೀಟ್ ಮೇಲೆ ಕೂತಾರೋ.
ಕೂತಾರಿಪ್ಪ.
ಇವತ್ತ ಒಡ ಹುಟ್ಟಿದ ಅಣ್ಣನೇ ಇರಬಹುದು, ತಮ್ಮನೇ ಅವ್ರು ಇರಬಹುದು ಕರೆ.
ಹೌದು ಹೌದು, ತಮ್ಮ ನಿಯಮ.
ಏ ಇದೇನ್ ನಮ್ಮ ತಮ್ಮ ದಿನ ಬಂದು ಕುಂದಿರ್ತಾನಂತ ನಾ ಹೋಗಿ ಕೂತ್ರ ಸ್ಟೇಷನ್ ಹೊಳಸಾಡಿ ಬರ್ತಾ ಬಡ್ದು ಹಾಕೊಂಡು ಒದ್ದು ಹೊರ ಹಾಕ್ತಿರ್ತಾರ. ಅದು ಯಾರು ಮುಗಿಸಿರ್ತಾರ ಅವರೇ ಆ ಜಾಗಕ್ಕೆ ಕುಂದಿರ್ಬೇಕು.
ಹೌದು ಹೌದು.
ಅದರಂತೆಯೇ
ಏನ್ರಿಪ್ಪ ಅಂತವ್ರು
ಗುರು ಮಾಳಿಂಗರಾಯನಿಗಾಗಿ 11 ದಿವಸಗಳವರೆಗೆ ಅನ್ನ ನೀರವನ್ನ ಬಿಟ್ಟು ನನ್ನಪ್ಪ ಅಮೋಘ ಸಿದ್ಧಮುತ್ಯ ಘೋರವಾಗಿರತಕ್ಕಂಥ ಅನುಷ್ಠಾನ ಅಂದ್ರೆ ತಪಸ್ಸರವನ್ನ ಮಾಡಿ
ಯಾರಿಪ್ಪ?
ಸಿದ್ಧಿ ವಶಗಾಗಿ ವಾಕ್ಸಿದ್ಧಿಗಾಗಿ ಹಗಲಿರುಳು ಅನ್ನ ನೀರವನ್ನ ಬಿಟ್ಟು ತಪವನ್ನ ಮಾಡಿದ್ದರ ಫಲವಾಗಿ 11 ದಿವಸದ ಅಭ್ಯಾಸದ ಫಲವಾಗಿ ಅವರ ನಾಲಿಗೆ ಮ್ಯಾಲ ಅಂತಾದ ಒಂದು ವಾಕ್ಯ ಸಿದ್ಧಿಯ ಶಕ್ತಿ ಸ್ವಾಧೀನ ಆಗ್ಯದ. ಮತ್ತೆ ಬಿಟ್ಕೆರೆ ನಾವು ನಿಮ್ಮಂಗೆ ಅಂದ್ರ ಅದಕ್ಕೆಲ್ಲ ಹೇಳ್ತೀವಿ, ಅಂತ ಮಹಾತ್ಮರು ನಮ್ಮಂಗೆ ಇದ್ರು ಸಹಿತ ಅವ್ರು ನಮ್ಮಂಗ ಅಂದೇವಂದ್ರ ನಮಗೆ ಮಹಾಪಾಪ ತಟ್ಟತದ. ಅಂದವ್ರು ಏಸೋ ಮಂದಿಗೆ ತಟ್ಟ್ಯಾದ. ಹಾ.